ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದಲ್ಲಿ ಚಿರತೆ ಪ್ರತ್ಯಕ್ಷ, ಆತಂಕದಲ್ಲಿ ಜನತೆ, ಚಿರತೆ ಹಿಡಿಯಲು ಅರಣ್ಯ ಇಲಾಖೆಗೆ ಸಾರ್ವಜನಿಕರ ಆಗ್ರಹ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ನಾಗರಾಳ ಎಸ್ಪಿಕೆಪಿ ಟಿಸಿಎಲ್ನ ಹಿಂದಿನ ಭಾಗದ ಬೆಟ್ಟದಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿಯಲಾಗಿದೆ. ಪಟ್ಟದಕಲ್ಲು, ಬಾಚಿನಗುಡ್ಡ, ಬಿಎನ್ ಜಾಲಿಹಾಳ ಸರಹದ್ದಿನ ಬೆಟ್ಟದಲ್ಲಿ ಚಿರತೆ ಓಡಾಡುವ ಭೀತಿಯಲ್ಲಿ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಜನರ ಮೊಬೈಲ್ನಲ್ಲಿ ಚಿರತೆಯನ್ನ ಸೆರೆ ಹಿಡಿದಿರುವ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈಗಾಗಲೇ ಮೇಕೆಗಳು, ನಾಯಿಗಳು ಹಾಗೂ ಒಂದು ಜಾನುವಾರುವನ್ನ ತಿಂದಿದೆ ಎಂದು ಇಲ್ಲಿನ ಸುತ್ತಮುತ್ತಲಿನ ಸ್ಥಳೀಯರು ಭಯಭೀತರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಕೂಡಲೇ ಗುಳೇದಗುಡ್ಡ ತಾಲೂಕು ಅರಣ್ಯ ಇಲಾಖೆ ಕಾರ್ಯಾಚರಣೆ ಮಾಡಿ ಚಿರತೆಯನ್ನ ಹಿಡಿಯಬೇಕಂತ ಆಗ್ರಹಿಸ್ತಾ ಇದ್ದಾರೆ. ವರದಿ Rajesh S Desai, news twenty six Kannada, Bagalkot.
ನಮಸ್ತೆ ಹಿರಿಯರೇ, ಆ, ಏನು ಇವತ್ತು ಆ, ಗುಳೇದಗುಡ್ಡ ತಾಲೂಕಿನ ಸುತ್ತಮುತ್ತಲ ಬೆಟ್ಟಗಳಲ್ಲಿ ಇವತ್ತು ಚಿರತೆ ಪ್ರತ್ಯಕ್ಷ ಆಗಿದೆ ಅನ್ನುವಂಥದ್ದು ಭಯದ ವಾತಾವರಣ ಅಷ್ಟು ಆ, ಸಾಕಷ್ಟು ಆ, ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ವಿಡಿಯೋ ಹರಿದಾಡ್ತಾ ಇದೆ. ಆ, ಎಷ್ಟು ದಿನಗಳಿಂದ ಆಗಿದೆ, ಆ, ಯಾವಾಗಿಂದ ಪ್ರತ್ಯಕ್ಷ ಆಗಿದೆ? ತಮ್ಮ ಹೆಸರು?
ನಮ್ಮ ಹೆಸರು ಹನುಮಗೌಡ ರುದ್ರಗೌಡ ಗಾಣಿಗೇರಿ.
ಊರು?
ನಮ್ಮ ಊರು ಶಿರಬಡಗಿ, ಬದಾಮಿ ತಾಲೂಕು. ಇದು ಹಿಂದೆ ಆರು ತಿಂಗಳ ಹಿಂದೆ ನಮ್ಮ ಊರಿಗೆ ಗುಡ್ಡಕ್ಕೆ ಐತಂದರು. ನಾವು ಭಯ ಪಟ್ಕೊಂತ ಇದ್ವಿ, ಅದೇ ನಮಗೇನು ಅನಿಸ್ಲಿಲ್ಲ. ಈಗ ಇಪ್ಪತ್ತು ಹದಿನೈದು ಎಂಟು ದಿನ ಹಿಂದೆ ನಾವು ಬಾಸಿ ಗುಡ್ಡಕ್ಕೆ ಮಣ್ಣು ಕೊಡಕ್ಕೆ ಹೋಗಿದ್ವಿ. ಆ ನಂತರ ಅಲ್ಲಿ ಮಂದಿ ಏನು ಹೇಳಿದರು, ಇಲ್ಲಪ್ಪ ಇಲ್ಲಿ ಚಿರತೆ ಬಂದೈತಿ, ಇಲ್ಲಿ ನಾಲ್ಕು ನಾಯಿ ಹೋದವು ಬಂದಿಲ್ಲ, ಮತ್ತು ಹೊಳ್ಳಿ ಹೋರಿ ಚಪ್ಪರ್ದಾಗ ಕಟ್ಟಿದ್ವಿ ನಾವು ವಾರಿಗೆ ಗುಡ್ಡದ ವಾರಿಗೆ, ಆ ಹೋರಿ ತಿಂದೈತಿ ಅಂಥೇಳಿ ವಾತಾವರಣ ಇತ್ತು. ಆಗ ಈಗ ಈ ಸದ್ಯ ಮಟ್ಟಿಗೆ ಇದು ವಿಡಿಯೋಕ್ಕೆ ಹಾಕ್ಯಾರ ಈಗ ವಾಟ್ಸಪ್ಗೆ.
ಹ್ಞೂ
ಅದಕ್ಕಾಗಿ ಅದನ್ನು ತಮ್ಮ ದಯವಿಟ್ಟು ಯಾರಾದರೂ ತಮ್ಮ ಸಿಬ್ಬಂದಿಯವರು ಬಂದು ಅದನ್ನು
ಹಿಡಿಬೇಕಂತ
ಹಿಡಿಬೇಕು, ವ್ಯವಸ್ಥೆ ಮಾಡ್ಬೇಕು ಅದನ್ನು.
ಹ್ಞೂ ಹ್ಞೂ
ಈಗ ಆರು ತಿಂಗಳ ಹಿಂದೆ ನಾವು ನಮ್ಮ ಗುಡ್ ನಮ್ಮ ಗುಡ್ಡಕ್ಕೆ ಹೋಯ್ತಂದ್ರು ಸಿರಿಬಡಿಗೆ ಒಳಗೆ.
ಹಾಂ, ಅಂದ್ರೆ ಅಂದರೆ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗುಡ್ಡಗಳು ಯಾವ ಯಾವ ಊರು ಬರುತ್ತೆ ಅಲ್ಲಿ ಅಲ್ಲಿ?
ನಮ್ಮ ಮೊದಲು ಫಸ್ಟಿಗೆ ಬರೋದು ನವಲೋಳಿ, ಆ ನಶೀಬಿ, ಎಕ್ಕಟ ಮಂಗಳೂರು, ಶಿರಬಡಗಿ, ಗೊನಾಳ, ಕಟಾಪುರ ನಮ್ಮ ಗುಡ್ಡ ಬರ್ತೈತ್ರಿ ಇಲ್ಲಿ ಸೀದಾ.
ಹ್ಞೂ ಹ್ಞೂ
ಅದಕ್ಕಿಂತ ದಾಟಿ ಹೊಳಿ ದಾಟಿ ಈ ನಾಗರಾಳ ಗುಡ್ಡ, ಬಾ ನಾ ನಾಗರಾಳ ಎಸ್ ಪಿ, ಬಾಚಿ ಇದು ಪಟ್ಟದಕಲ್ಲು, ಬಾಚಿನ ಗುಡ್ಡ, ಬೇಂಜಲ, ಇವು ಈಚೆ ಕಡೆ ಗುಡ್ಡಕ್ಕೆ ಬರ್ತವೆ.
ಹ್ಞೂ ನಾಗರಾಳ ಎಸ್ ಪಿ. ಹ್ಞೂ ಹ್ಞೂ ಅಂದರೆ ಈ ಎಲ್ಲ ಈ ಸರಹದ್ದಿನ ಗುಡ್ಡದಲ್ಲಿ ಆ ಚಿರತೆ ಓಡಾಡ್ತಾ ಇದೆ.
ಹಾಂ, ಓಡಾಡ್ತೈತೆ.
ಹ್ಞೂ ಹ್ಞೂ
ನಮ್ಮ ಗುಡ್ಡಕ್ಕೆ ಐತೆ ಅಂತ ಮೊದಲೇ ಹೇಳಿದ್ರು, ಆದ್ರೆ ನಮಗೆ ಭಯ ಇತ್ತು, ಅದು ಈಗಿಲ್ಲ.
ಹ್ಞೂ ಅಂದರೆ ಈಗ ಜನರಲ್ಲಿ ಆತಂಕದಲ್ಲಿದ್ದಾರೆ ಅಂತೀರಾ?
ಹಾಂ, ಈಗ ನೋಡಿದರೆ ಭಯ ಅನಿಸ್ತದೆ ನಮ್ಗೆ. ಈಗ ಗುಡ್ಡ ಓಡಾಡೋದು ನೋಡಿ, ಅದು ಹುಡುಗರು ಓಡಾಡೋದು ನೋಡಿ ನಮ್ಗೆ ಒಟ್ಟು ಭಯ ಅನಿಸ್ತೈತಿ.
ಹ್ಞೂ
ಈಚೆ ಕಡೆ ಇದ್ದವರಿಗೆ ಭಯ ಅನಿಸ್ತೈತಿ, ಮತ್ತು ಅವ್ರು ಇದ್ದವ್ರಿಗೆ ಎಷ್ಟು ಆಗ್ಬಾರ್ದು.
ಹ್ಞೂ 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 ಅಂದರೆ ಜಮೀನುಗಳಿಗೆ ಹೋಗೋಕೆ ಹಿಂಜರಿತಾ ಇದ್ದಾರೆ ರೈತರು.
ಹಿಂಗೆ ಅದೇ. ಹಾಂ, ಹಿಂಗೆ ರಾತ್ರಿ ನೀರು ಸಾರ್ಸಕ್ಕೆ ಹೋಕ್ಕಾರ ರೀ ಸರ್. ಅದಕ್ಕೆ ಅದನ್ನು ಕರೆಂಟ್ ಹಗಲಿ ಕೊಡುವಂಗೆ ಮಾಡಿಬಿಟ್ಟು ಹೇಳಿರಿ ಸರ.
ಹ್ಞೂ.
ರಾತ್ರಿ ಕರೆಂಟು, ಹಗಲಿ ಕರೆಂಟು, ರಾತ್ರಿ ನಾಲ್ಕು ಗಂಟೆಗೆ ಕೊಡೋದು ಹಿಂಗೆ ಮಾಡ್ತಾರೆ ಸ್ವಲ್ಪ ಹಗಲಿ.
ಚಿರತೆನ ಹಿಡಿಬೇಕಂತ ನೀವು ಅರಣ್ಯ ಇಲಾಖೆಗೆ ಹೇಳ್ತೀರಿ.
ಹೇಳ್ತೀವಿ ರೀ, ಮತ್ತು ಹಿಡಿಸ್ಬೇಕು ರೀ ಅವನ್ನ.
ಹ್ಞೂ ಹ್ಞೂ.
ಇಲ್ಲಿ ಭಯ ಭಾಳ ಆಕತ್ತಲ್ಲ. ಮಕ್ಕಳು ಮರಿ ಹೊಲಕ್ಕೆ ಹೋಗೋದು, ಆಳ್ನಾಗ ಹೋಗೋದು ಭಯ ಆಗತ್ತೆ. ಯಾವ ಹೊಲಕ್ಕೆ ಹೋಗೋದು ಬೇಡಪ್ಪ, ಗುಡ್ಡದಾಗ ಐತಿ, ಎಲ್ಲಿ ಹೋಗೋದು ಅಂತ ಅಂತಾರೆ ಅವರು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.